ನೀವು ರುಕ್ಮಿಣಿನ ಇಲ್ಲೇ ಇಸ್ಬಿಟ್ಟು ಹೋಗಿ, ಆ, ಇಲ್ಲೇ ಮಗ ರುಕ್ಮಿಣಿ ಎಲ್ಲ ಇಲ್ಲೇ ಇರ್ತಾರೆ. ನೀವು ನೋಡಿದ್ರೆ ಕರ್ಕೊ ಹೋಯ್ತೀನಿ ಬಾ ಅಂತ ಅನ್ಕೊಂತ ಇದ್ದೀರಿ. ಇಲ್ಲ, ನೀವು ಇಲ್ಲೇ ಇರಿ, ಇಲ್ಲೇ ಇದ್ಬಿಟ್ಟು ಬಾಳ್ಗಿಂತನ ಮಾಡಿ ಅದು ಬಿಟ್ಬಿಟ್ಟು ಹೋಯ್ತೀನಿ ಅಂತ ಕೂತಿದ್ದೀರಲ್ಲ, ನಮ್ಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಮಗಿನ ನೋಡಿದ್ಮೇಲೆ ಆ, ನನಗಂತೂ ಬುಟ್ಟೆ ಇರೋಕ್ಕಾಯ್ತಿಲ್ಲ ಮಗಿನ. ನೀವು ನೋಡ್ರೆ ಕರ್ಕೊ ಹೋಯ್ತೀನಿ ಅಂತ ಕೂತಿದ್ದೀರಿ. ಏ, ಇಲ್ಲ ಕತಿರವ ಸುಮ್ಮನೆ, ಇಲ್ಲ ಸುಮ್ಮನೆ ಇನ್ನೊಂದ್ಸಲಿ ಕರ್ಕೊ ಬರ್ತೀವಿ ಜಲ್ದಿಯ. ರುಕ್ಮಿಣಿ ನೀವು ಹೇಳೋಳೆ ಜಾಸ್ತಿ ದಿನ ಉಳಿ ಉಳ್ಕೊಳಕಿಲ್ಲ ಅಂತ ಇಲ್ಲಿ ಬಾಣ್ತನ ಮಾಡೋಕ್ಕೆ. ಇಲ್ಲ ಕತಿರವ, ಆ ಊರಿಗೆ ಹೋಗ್ಬೇಕು, ಅಲ್ಲಿ ಕೆಲಸ ಕೆಲಸ ಎಲ್ಲ ಅವೆ. ಆ, ಆಮೇಲೆ ಇವ್ರ ಅಪ್ಪನವೇ ಅಲ್ಲೇ ಇದ್ರೆ ಆ, ಸರಿ ಆಯ್ತದೆ. ಹೊಸಿ ಅಲ್ಲೇ ಕೆಲಸ ಕೆಲಸ ಎಲ್ಲ ನೋಡ್ಕೊತಾರೆ, ನಾನು ಇವ್ರಿಗೆ ಬಾಣ್ಗಿಂತನ ಮಾಡ್ಕೊಂಡಿರ್ಬೋದು. ಬೇಡ ಕತೆ, ಜಲ್ದಿ ಬಂದ್ಬಿಡ್ತೀವಿ. ಇನ್ನೋರು ಸ್ನಾನ ಮಾಡ್ಕೊ ಬಂದಿಲ್ಲ ಅನ್ನಂಗದೆ, ಬಂದಿದ್ರೆ ಹೊರಟು ಬಿಡವು ನಾವು. ಇಲ್ಲ ಕತೀರಿ, ಸ್ನಾನ ಮಾಡ್ತಾರೆ ಬಂದ್ಬಿಡ್ತಾರೆ ಜಲ್ದಿಗೆ. ಹ್ಮ್, ನೀವು ಆಸ್ಪತ್ರೆಯಲ್ಲಿ ಹಂಗೆ ಹೋಯ್ತೀನಿ ಅಂತ ಇದ್ರಲ್ಲ, ಅದಕ್ಕೆ ಬೇಡ ಅನ್ಕೊಂಡು ಹ್ಮ್, ಇಲ್ಲೇ ಕರ್ಕೊ ಬಂದೀವಿ. ಅಲ್ಲಕನ್ ರುಕ್ಮಿಣಿ, ಆ, ಹಿಂಗೆ ಯಾಕೆ ಕೂತಿದ್ಯಲ್ಲ ಮನೆ ಕಡುವೆ? ಹಿರು ನಂದಿನಿ, ಏನೋ ಸ್ವಲ್ಪ ಉರುಡ್ತೀವಲ್ಲ ಅಮ್ಮನ ಮನೆಗೆ, ಸುಮ್ಮನೆ ಮತ್ತೆ ಎದ್ದೆಲ್ಲ ಬರಬೇಕಾಗುತ್ತೆ. ನಾನು ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲೇ ಇರೋದಕ್ಕೂ ಇಷ್ಟ, ಅಲ್ಲಿಗೆ ಹೋಗೋದಕ್ಕೂ ಇಷ್ಟ ಇಲ್ಲ. ಬಾ, ನಮ್ಮ ಮನೇಲಿ ಇರುವಂತೆ ನನ್ನ ಜೊತೆಗೆ ನೀವು ಸ್ವಲ್ಪ ದಿನ. ಬವ್ವ ಬಾ, ಇದ್ಬಿಟ್ಟು ಬರುವಂತೆ. ಅಯ್ಯೋ ಇಲ್ಲ ಕತೆ, ಹೋಗಿ. ಇಲ್ಲ ಕತೆ, ಬರ್ತೀನಿ ಸ್ವಲ್ಪ ದಿವಸ ಆದಮೇಲೆ. ಸೂರ್ಯವರೆಲ್ಲ ಬರ್ತಾರಲ್ಲ, ಆಗ ಬರ್ತೀನಿ. ಏ, ನನಗಂತೂ ಮಗ್ಗಿ ನೋಡ್ಬಿಟ್ಟು ಹೊಸಿ ಆಸೆ ಆಗಿಲ್ಲ, ಬಿಟ್ಟಿರೋಕ್ಕೆ ಮನ್ಸು ಬರ್ತಾ ಇಲ್ಲ. ಭಾರಿ ಬೇಜಾರಾಯ್ತದೆ ನನಗೆ, ಹೆಂಗೆ ಬಿಟ್ಟಿರಾನೆ ಅಂತ. ನಾನು ಆಸೆಗಿದ್ದೆ, ರುಕ್ಮಿಣಿ ಇಲ್ಲೇ ಇರ್ಸ್ಕೊಳ್ಳೋದ, ಅವ್ರ ಅಮ್ಮನೂ ಅವ್ರ ಅಪ್ಪನೂ ಇಲ್ಲೇ ಇರ್ಸ್ಕೊಳ್ಳೋದ, ಇಲ್ಲೇ ಬಾಣ್ಗಿರ್ತಾನೆ ಎಲ್ಲ ಮಾಡ್ಕೊಂಡಿರ್ತಾರೆ, ಏನು ತೊಂದರೆ ಇಲ್ವಲ್ಲ ಇಲ್ಲಿ. ಸೂರ್ಯವ್ರೇನು ಸಾಮಾನು ತಂದು ಕೊಡ್ತಾರೆ, ಅದಕ್ಕೇನು ಇಲ್ಲ. ಹ್ಞೂ ನಾನು ಬಾಣ್ತನ ಅಂದರೆ ನೀವೇ ಮಾಡಬೇಕು ಅಂತಿದ್ದೀರಲ್ಲ ಅವ್ವನೆಯ, ಅದಕ್ಕೆ. ಇಲ್ಲ ಅಂದಿದ್ರೆ ಏ ಆರಾಮಾಗಿ ಇಲ್ಲಿ ಸುಮಾರು ಜನ ಇದ್ದು ಮನೇಲಿ ಮನೆ ಕೆಲಸದವ್ರು ಬರೋರು, ಎಲ್ಲನೂ ಮಾಡ್ಕೊಡೋರು. ಅಲ್ಲ ಕಣವ, ಕೆಲ್ಸದವ್ರು ಹಿಂಗೆ ಮಾಡ್ಕೊಳ್ಳಿ, ಕೆಲ್ಸದವ್ರೆ ಅಲ್ವಾ? ಅವ್ವ ಮಾಡ್ದಂಗೆ ಆದದ, ಸುಮ್ಮನಿರು. ಜಲ್ದಿ ಕರ್ಕೊಬಂದು ಬಿಟ್ಬಿಡ್ತೀವಿ ಕತೆ. ಮಗ ಹೊಸಿ ದೊಡ್ಡದಾಗ್ಲಿ, ಅಚ್ಚುಕಟ್ಟಾಗಿ ಮಾಡಬೇಕು. ಅದಕ್ಕೆ ಕರ್ಕೊ ಹೋಯ್ತೀವಿ, ಬಾಡ್ಗೆಂತನೆಲ್ಲ ಮುಗಿಸ್ಕೊಂಡು ಜಲ್ದಿ ಕರ್ಕೊಬಂದ್ಬಿಡ್ತೀವಿ.
ಏ ಸುಮ್ಮನಿರವ, ಬರ್ತೀವಿ ಕತೆ. ಅವಳು ಬೇಗ ಬಂದ್ಬಿಡ್ತೀನಿ ಅಂದವಳೆ ರುಕ್ಮಿಣಿ. ಬಾ ನೀನು ಮನೆಗೆ.
ಇಲ್ಲ ಕತೆ, ಹೋಗಿದ್ದು ಬನ್ನಿ. ಏನು ಯಾವತ್ತಾರು ಬರ್ತೀನಿ, ಬಂದ್ಬಿಟ್ಟು ಒಯ್ತ್ ಒಯ್ತೀನಿ ಕತೆ. ಆ, ಅದೇ ಮಗಿಗೆ ಏನಾದ್ರು ತಕೊಬರ್ಬೇಕಲ್ಲ, ಬರ್ತಾರೆ ಮಾವ ಅತ್ತೆಯವರೆಲ್ಲವ, ಆಗ ಜೊತೆಗೆ ಬರ್ತೀವಿ. ಇಲ್ಲಿ ಆ, ರುಕ್ಮಿಣಿನೂ ಮನೇಲಿ ಇರಕ್ಕಿಲ್ಲ, ಆಮೇಲೆ ಅತ್ತೆ ಮಾವ ಎಲ್ಲ ಪ್ಯಾಕೆಟ್ಗೆ ಹೋದರೆ ಮನೇಲಿ ಯಾರೂ ಇರಕ್ಕಿಲ್ಲ, ಹಂಗೆ ಬಾಕ್ಲೆಚ್ಚಿದಂಗೆ ಇರ್ತದೆ. ಅದಕ್ಕೆ ಕತೆ ಏನು ಇನ್ನು ಸ್ವಲ್ಪ ದಿವಸ ಆದರೆ ಅವನು ಬರ್ತದೆ ಕರ್ಕೋಗಕ್ಕೆ ಬಾ ಬಾ ಅಂತ ಅಂತಿತ್ತು. ನಾನು ರುಕ್ಮಿಣಿ ಪಾಪ ಹೋಯ್ತಲ್ಲ, ಇನ್ನು ಸ್ವಲ್ಪ ದಿವಸ ಇರೋದಂತ ಅನ್ಕೊಂಡಿದ್ದೆ. ಆಗ ಇವ್ರು ಫೋನ್ ಮಾಡಿದ್ರು, ಆ, ಬಾ ಸೀಮಂತ ಸಸ್ರಕ್ಕೆ ಅಂತ. ನಾ ಸೀಮಂತ ಸಸ್ರಕ್ಕೆ ಬರೋದು ಅಂದ್ಬಿಟ್ಟು ರೆಡಿ ಆಯ್ತೈತೆ. ಆಗ ಆಸ್ಪತ್ರೆ ಕರ್ಕೋಗಿವಿ, ಇವತ್ತು ಡೆಲಿವರಿ ಆಯ್ತದೆ ಅಂದ್ರಲ್ಲ, ಅದಕ್ಕೆ ನಾನು ನಾನೇ ಬಸ್ಸದು ಬಂದ್ಬಿಟ್ಟೆ. ಇನ್ನು ಅವ್ರನ್ನೂ ಕಾಯ್ತಾ ನಿಂತ್ಕೊಳ್ಳಿಲ್ಲ, ಅವ್ರನ್ನ ಕಾಯ್ತಾ ನಿಂತ್ಕೊಂಡ್ರೆ ಗೊತ್ತಾಯ್ತದೆ ಅಂದ್ಬಿಟ್ಟು ನೋಡ್ತೀನಿ. ಅವ್ವ ಬಾ ಬಾ ಏನು ಮಾಡ್ತಿದ್ದಿ ಅಂತ ಬೆಂಡೆತ್ತ ಕೂತವಳೆ. ಅದಕ್ಕೆ ತಡು ಹೋಗಿದ್ದು ಬರೋದ, ಬರೀ ಅಪ್ಪನ ಮನೇಲಿ ಒಂದು ಸ್ವಲ್ಪ ದಿವಸ ಇದ್ದಂಗೆ ಆಯಿತು. ಒಂದು ನಾಲ್ಕು ದಿವಸ ಏನಾದ್ರು ಇದ್ಬಿಟ್ಟು ಬರೋದ, ಆಮೇಲೆ ರುಕ್ಮಿಣಿಲಿ ಇರಕ್ಕಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾವನಿ. ನೋಡ್ತೀನಿ, ಕೇಳ್ತೀನಿ, ಏನಾರು ಅವ್ರು ಹೋಗಿಗು ಅಂದರೆ ಹೋಗೋಕ್ಕಾಯ್ತದೆ. ಅಲ್ಲ ಇರಿ, ಬೇಕಾದ್ರೆ ನಾ ಇನ್ನೊಂದು ವಾರ ಆದ್ಮೇಲೆ ಹೋಗಿವ್ರಿ. ಏ, ಇಲ್ಲ ಕತಿರವ, ಇಲ್ಲ ಕತೆ, ಬತ್ತೀವಂತೆ. ಹ್ಞೂ ಸರಿ ಕತೆ ರುಕ್ಮಿಣಿ, ಹ್ಮ್, ಹೋದ ತಕ್ಷಣ ಫೋನ್ ಮಾಡಿ ಎಲ್ಲವ ಹಿಂಗೆ ಹೋದ್ರೆ ಅಂತ. ಆಮೇಲೆ ನನ್ನ ಮಗಳನ್ನ ದಿನ ಫೋನ್ ಮಾಡಿ ತೋರಿಸು ವೀಡಿಯೋ ಕಾಲಲ್ಲಿ. ನನ್ನ ಮಗಳಂತೂ ನೋಡೋಕ್ಕೆ ನನ್ನಂಗೆ ಅವಳೆ, ಡಿಟೋ ಸೇಮ್ ಟು ಸೇಮ್ ನನ್ನಂಗೆ ಇರೋದು. ಏ, ನನಗಂತೂ ನನ್ನೇ ನೋಡ್ಕೊಂಡಂಗೆ ಆಯ್ತದೆ ನನ್ನ ಮಗಳು ನೋಡಿದ್ರೆ. ಸರಿ.
ನೀವು ಬನ್ನಿ ಮನೆಗೆ, ನೀವು ಯಾವತ್ತೂ ಬಂದೇ ಇಲ್ಲ, ಕರೆದ್ರೆ ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತಿದ್ದೀರಿ. ಇಲ್ಲ ಕದ್ ಬಿಡವ, ಬರ್ತೀವಿ ಕತೆ. ಇಷ್ಟ ಆಸೆ ಮಾಡ್ತಿದ್ಯಲ್ಲ ಮಗ ನೀನು, ನಾನು ಭಾರಿ ಖುಷಿ ಆಯಿತು, ಬರ್ತೀವಿ ಬಿಡು. ನೀನೇ ಬಾ, ಬ ಜೊತೆಲಿ ನಮ್ಮ ಜೊತೆಗೂ ಇದ್ಬಿಡುವೆ ಒಂದಷ್ಟು ದಿವಸ ಇದ್ದುಡ್ ಬಂದಿದ್ರೆ ಆಯ್ತಿತ್ತಿಲ್ವಾ? ಇಲ್ಲ ಕತೆ ಹೋಗಿ, ಇಲ್ಲ ಕತೆ, ಇನ್ನೊಂದು ದಿವಸ ಯಾವತ್ತಾರು ಬರ್ತೀನಿ. ಪುಟ್ಟಿನೂ ತಿಮ್ಮನು ಕರ್ಕೋಗಕ್ಕೆ ಅವ್ವ ಬರ್ತಾವನೆ ಹೊರಟಿವ್ನಿ ಅಂತಂತು, ಇಷ್ಟೊತ್ತಾದ್ರೆ ಇನ್ನೂ ಬರ್ನೇ ಇಲ್ವಲ್ಲ. ಅಯ್ಯೋ ಈಗಲೇ ಇವತ್ತು ಕಳಿಸ್ಬಿಡ್ತೀನಲ್ಲ, ಭಾರಿ ಬೇಜಾರಾಯ್ತದೆ. ಇನ್ನೊಂದಷ್ಟು ದಿವಸ ಇಸ್ಕೊಳ್ಳೋದಂದ್ರೆ ಪರಿಸ್ಥಿತಿ ಹಿಂಗಾಗೋಯ್ತು ಬಿಡು. ಅಚ್ಚುಕಟ್ಟಾಗಿ ಹೋಗಿದ್ದು ಬರಲಿ. ಬಟ್ಟೆ ಕಾಸಿದ್ರೆ ಬಟ್ಟೆ ಗಿಟ್ಟೆ ತಗೊಡೀನಿ, ಬರೀ ಕೈಲಿ ಹೆಂಗೆ ಕಳ್ಸಾನೆ ಒಯ್ಕ್ಳಿಗೆ, ಹೆಂಗೆ ಕಳ್ಸಾನೆ ಹಂಗೆ ಭಾರಿ ಬೇಜಾರಾಯ್ತದಲ್ಲ, ಏನು ಮಾಡೋದು? ಅತ್ತೇನು ಇವು ಮೊನ್ನೆ ಇವ್ರನ್ನ ಹೋಗಿ ಕಾಸು ಕೊಡಿ ಬಟ್ಟೆ ತಗೊಡ್ತೀನಿ ಪುಟ್ಟಿಗೂ ತಿಮ್ಮನ್ಗೂ ಅಂತ ಕೇಳೋಕ್ಕಾಗದ ಇಲ್ಲ. ಅತ್ತೆ ಅಯ್ಯಪ್ಪ ಬೇಡ ಬೇಡ ಅತ್ತೆ ಏನಂತ ಕೇಳೋದು ಬೇಡ, ಅತ್ತೆ ಈಗಲೇ ಗರಂ ಆಗ್ಬಿಟ್ಟವ್ರೆ. ಇವರು ಅವರು ಬೇಡ ಬಿಡತ್ತಾಗಿ. ದುಡ್ಡು ಕಾಸು ಆದಾಗ ಯಾವತ್ತಾರು ತಗೊಟ್ರೆ ಆಯಿತು. ನನಗೆ ಯಾವ ಕಾಲಕ್ಕೆ ದುಡ್ಡು ಕಾಸು ಆದದು, ಎಲ್ಲಕ್ಕೂ ಇವ್ರನ್ನ ನೆಚ್ಕೊ ಕೂತ್ಕೋಬೇಕಲ್ಲ. ಹೋಗೋನು ಬರಲಿಲ್ಲ, ಬಂದಿದ್ರೆ ಏನೋ ಇವತ್ತೇ ಹೋಯ್ತೀನಿ ಅಂತೇಳೋ, ಇಲ್ಲ ಇವತ್ತು ಒಂದು ದಿವಸ ನೋಡಿದ ಅವನ್ನ ಉಳಿಸ್ಕೊಳಕಾಯ್ತದೆ, ಉಳಿಸ್ಕೊಂಡು ಬೇಕಾದ್ರೆ ಒತ್ತಾರೆ ಕಳ್ಸೋಕಾಯ್ತದೆ. ಮಗ ಮಗ ಸೀತಾ ಚೆನ್ನಾಗಿದೀಯವ? ಏನಿಲ್ಲಿ ಕೂತಿದ್ದಿ ನೀನು? ಮನೇಲೆಲ್ಲ ಬಂದಲ್ಲ ಹುಡಿಕೊಂಡು. ಅವ್ವ ಬಾ, ನಾನೇಯ ಇನ್ನೂ ಒಬ್ಬ ಬರ್ನಿಲ್ವಲ್ಲ ಅಂತ ಕಾಯ್ಕ ಕೂತಿದ್ದೆ, ನೀನೇ ಬಂದ ಹಿಂದಕ್ಕೆಯ. ಬವ್ವ ಬಾ ಕೂತ್ಕ ಬಾ, ಬಟ್ಟಿ ಕಾಯ್ಸ್ಕೊ ಬರ್ತೀನಿ. ಏ ಬೇಡ ಕಣ್ ಮಗ, ಏನು ಟೀ ಬೇಡ ಏನು ಬೇಡ. ಅದೇ ಅಲ್ಲೇ ಸಾಮಾನು ತಂದ್ರೆ ಬ್ಯಾಗ್ ಅಲ್ಲೇ ಮುಡ್ಬಿಟ್ಟು ಬಂದೀನಿ ಮಧ್ಯೆ ಮನೇಲೆಯ. ಇರ್ಲಿ ಬವ್ವ ಕೂತ್ಕೋ ಬಾ. ಹೆಂಗಿದ್ದಿ? ಕಾವೇರಿ ಕರ್ಕ ಬನ್ನಿಲ್ವಾ? ಅಯ್ಯೋ ಕರ್ದೆ, ಅವಳು ಬರೋಕಿಲ್ಲ ಅಂತಂದು. ಬರ್ದವ್ರು ಇರಲಿ. ಎಲ್ಲ ಪುಟ್ಟಿನ ತಿಮ್ಮನು ಕಾಣ್ತಾ ಇಲ್ಲ. ಅವ್ವ ಅದೇ ಟಿ ವಿ ನೋಡ್ತಾ ಕೂತವ್ರೆ ಕಣಪ್ಪ. ಒಬ್ಬ ಫೋನ್ ಇಟ್ಕೊಂಡಿದ್ದ, ಅವಳು ಟಿ ವಿ ನೋಡ್ತಾ ಕೂತಿದ್ದು, ಗೊಂಬೆ ಹಾಕೊಂಡು ಫೋನ್ ನೋಡ್ತಾ ಕೂತವ್ರೆ. ಓ ಹಂಗಿರ್ ಹುಟ್ಟು ಕಾಳ್ರಾಗ್ಬಿಟ್ಟವ್ರೆ ಕಂತಕೋ. ಮೊದಲು ಸೊಪ್ಪು ಪಪ್ಪು ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಬದನೆಕಾಯಿ ಮಾರ್ಕೊಂಬರೋರು, ಈಗ ಟಿ ವಿ ಟಿ ವಿ ಅಂತವ ಕಳ್ರಾಗ್ಬಿಟ್ಟವ್ರೆ. ಖಾಲಿ ಕರಿಯವ್ರನ್ನ. ಅವ್ವ ಇರವ ಕರ್ಕ ಹೊಂಟೋಯ್ತಿದ್ದೀವಿ ಒಂದು ಗಳಿಗೆ ಟಿ ವಿ ನೋಡ್ಕೊಳ್ಳಿ. ಬವ್ವ ಕೂತ್ಕೋ, ಟೀ ಮಾಡ್ತೀನಿ ಬಾ. ಮಗ ಅದೇ ಇವ್ರನ್ನ ಕರ್ಕ ಬಂದಿದ್ದಲ್ಲ, ನಿಮ್ಮ ಅತ್ತೆ ಏನು ಅನ್ನಿಲ್ವಾ? ಇಲ್ಲ ಕಣವೆ, ಪಾಪ ಏನು ಮಾತಾಡಲಿಲ್ಲ. ಅವ್ರೇನಂದರು ಚೆನ್ನಾಗಿ ನೋಡ್ಕೊಂಡವ್ರೆ ಕಣವೆ, ಮಾತಾಡಿಲ್ಲ ಕತೆ. ಅದೇ ವಾಲೆ ವಾಲೆ ಏನು ಮಾಡಿದ್ರು? ಅವ ಹೇಳೋದೇ ಮರ್ತು ಬಿಟ್ಟಿದೆ ಕಣವ. ಅದೇ ಅತ್ತೆ ಕೇಳಿದ್ರು, ಹೇಳಿನಿ, ಆದರೆ ಆದಷ್ಟು ಜಲ್ದಿ ಬಿಡಿಸ್ಕೊಟ್ಬಿಡು ಅಂತಂದವ್ರೆ. ಎಲ್ಲರೂ ದುಡ್ಡು ಕಾಸು ಆದರೆ ಅವ ಜಾಸ್ತಿ ಒತ್ತು ಮಾಡೋಕೆ ಹೋಗ್ಬೇಡ, ಆದಷ್ಟು ಜಲ್ದಿ ಬಿಡಿಸ್ಕೊಟ್ಬಿಡವ. ಇಲ್ಲವೇ ಅದು ಅಲ್ದೇ ಅದು ಹಳೆ ವಾಲೆಗಳಂತೆ ಆಗ್ಲಿಂದ ಅತ್ತೆಗಿತ್ತೆ ಅವ್ರಿಗೆ ಕೊಟ್ಟಿರೋದು, ಹಳೆ ವಾಲೆಗಳು ಆಗಿನ ಕಾಲದವು. ಅದಕ್ಕೆ ಅತ್ತೆ ಬಿಡಿಸ್ಕೊಟ್ಬಿಡಿ ಜಲ್ದಿ ಆದಷ್ಟು ಜಲ್ದಿ ಅಂತಿದ್ರು. ನೀನು ನೋಡು ಎಲ್ಲರೂ ಏರ್ಪಾಡು ಮಾಡಿಬಿಟ್ಟು ದುಡ್ಡು ಪಟ್ಟ ಆದರೆ ಅವ ಹಿಂಸೆ ಕೊಡೋಕ್ಕಿಲ್ಲ, ಆದರೆ ಬಿಡಿಸ್ಕೊಟ್ಬಿಡವ. ಸರಿ ಕಂತಕವ, ಯಾರಿಗೋ ದುಡ್ಡು ಕೇಳ್ಕೊಂಡಿವ್ನಿ, ನನಗೂ ಅದೇ ಯೋಚನೆ ಆಗಿತ್ತು. ಆಮೇಲೆ ಏನು ಎಲ್ಲಿ ಗಲಗಲಾಟೆ ಮಾಡ್ತಿದ್ರು ಏನೋ ಹೆಂಗೆ ಅಂತ ಭಾರಿ ಯೋಚನೆ ಆಗ್ಬಿಟ್ಟಿತ್ತು ಬಿಡು. ನಾನು ಹೇಳಿದೆ ಕತೆ, ಯಾರಿಗೋ ದುಡ್ಡು ಕೇಳ್ಕೊಂಡಿವ್ನಿ, ಆ ದುಡ್ಡು ಆದ ತಕ್ಷಣ ಬಾ ನಿನಗೆ ವಾಲೆ ಬಿಡಿಸ್ಕೊಟ್ಬಿಡ್ತೀನಿ, ಯೋಚನೆ ಮಾಡಬೇಡ, ಈ ವಾರದೊಳಗೆ ಆಯ್ತದೆ. ಹೇಳ್ಕೊ ನಿಮ್ಮ ಅತ್ತೆಗೂ ನಿಮ್ಮ ಗಂಡನಿಗೂ ನಿಮ್ಮ ಮಾವನಿಗೆ ಹೇಳ್ಕೊ, ಬಿಡಿಸ್ಕೊಟ್ಟಾರಂತೆ ಆದಷ್ಟು ಜಲ್ದಿ ಅಂತ. ಲೆಕ್ಕದಲ್ಲಿ ವಾಲೆ ಪಲೆ ಎಲ್ಲನೂ ಈಸ್ಕೊಂಡ್ ಮಡಿಕೊಂಡ್ರದೇ ದೊಡ್ಡ ತಪ್ಪು. ಇನ್ನೇನು ಮಾಡೋಕ್ಕಾಗ್ತದೋ, ಈಸ್ಕೊಂಡ್ ಮಡಿಕೊಳ್ಳೋದು ಮಡಿಕೊಬಿಟ್ಟಿವಿ, ಬೇರೆ ಥರ ಇಲ್ಲ, ಇನ್ನೇನು ಮಾಡೋಕ್ಕಾಗಿಲ್ಲ, ಏನಾದ್ರು ಮಾಡೋಕ್ಕಾಯ್ತದೆ. ಸರಿ ಕಣ್ ತಕೋ.
ಏ ಊಟ ಗೀಟ ಏನು ಬೇಡ ಕಣ್ಮಗ. ಇಲ್ಲ ನಿಮ್ಮ ಅತ್ತೆ ಮಾವ ಗಂಡ ಎಲ್ಲ ಹೊಲ್ಕೋಗಿದ್ದಾರ, ಇನ್ನೂ ಬಂದಿಲ್ವಾ? ಹಾಂ ಬಂದಿದ್ರೆ ತಗಿ ಮಾತಾಡ್ಸ್ಕೊಂಡು ಪುಟ್ಟಿನ ತಿಮ್ಮನು ಕರ್ಕ ಹೊಂಟೋಯ್ತಿದ್ದೆ ನಾನು. ಅಲ್ಲ ಕಣವ, ಎಲ್ಲಿಗೆ ಹೋದೆ ನೀನು? ಉಳ್ಕೊ ಇವತ್ತು, ನಾಳೆ ಹೋಗುವಂತೆ. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ನೀನು, ಹೇಳಿಲ್ವಾ ಕಾವೇರಿನೂ ಕರ್ಕ ಬಾ ಅಂತ? ಏ ಇಲ್ಲ ಕತ್ತಿರು ಮಗ, ಕಾವೇರಿ ಒಬ್ಳನ್ನೇ ಬಿಟ್ಬಿಟ್ಟು ಬಂದೀನಿ. ಹಾಂ ಬೇಡ, ಇನ್ನೊಂದು ದಿವಸ ಯಾವತ್ತಾರು ಬರ್ತೀನಿ. ಅದೇ ವಾಲೆ ಕೊಡಕ್ಕೆ ಬರ್ತೀನಲ್ಲ, ವಾಲೆಗೆಲ್ಲ ಬಿಡಿಸ್ಕೊಂಡು ಆಗ ಬೇಕಾದ್ರೆ ಒಂದೇ ಒಂದು ದಿವಸ ಉಳ್ಕತೀನಿ, ಕರ್ಕ ಹೋಯ್ತೀನಿ. ಯಾವ ಸುಮ್ಮನಿರು ನೀನು, ಒಯ್ಗಿತೀನಿ ಅನ್ಬೇಡ ನೀನು. ಸುಮ್ಮನೆ ಇವತ್ತು ಒಂದು ದಿವಸ ಉಳ್ಕವ ನಿಂದ ಅಮ್ಮಯ್ಯ, ಉಳ್ಕೊ ಇವತ್ತು ಒಂದು ದಿವಸ, ಬೇಕಾದ್ರೆ ನಾಳೆಗೆ ಹೋಗುವಂತೆ. ಪುಟ್ಟಿನ ತಿಮ್ಮನ ಇವತ್ತು ಒಂದು ದಿವಸ ಇದ್ದಂಗೆ ಆಯ್ತದೆ, ಅವ್ರವೇ ನಾಳೆಗೆ ಬರೋದು ಅನ್ಕೊಂಡು ಅನ್ಕೊಂಡವ್ರೆ. ನೀನು ಇವತ್ತೇ ಕರ್ಕೊಂಡೋದ್ರೆ ಬೇಜಾರು ಮಾಡ್ಕೊತಾರೆ. ಸುಮ್ಮನಿರು, ಇಷ್ಟೊತ್ತಲ್ಲಿ ಎಲ್ಲಿ ಕರ್ಕೋದಿ ನೀನು? ಕತ್ಲೆ ಹಾಕಿಲ್ವಾ? ಇನ್ನು ಅತ್ತೆ ಮಾವು ಬಂದು ಅವ್ರನ್ನ ನಿನ್ನ ಮಾತಿಗೆ ತಡಿಸ್ಕೊಂಡು ಆಮೇಲೆ ಕರ್ಕೊ ಹೋಗಂಟ ಗೊತ್ತಾಯ್ತದೆ. ಸುಮ್ಮನಿರವ. ಏ ನೀನು ನೀನೊಂದು ಅಲ್ಲಿ ಹೇಳಿದ ಮಾತು ಕೇಳೋಕಿಲ್ಲ, ಕತೆ ಕೇಳೋಕಿಲ್ಲ. ಅಯ್ಯೋ ನೋಡ್ದಕ್ಕಂತ ತಗೋ, ಗ್ಯಾರಂಟಿ ಇಲ್ಲ, ನೆಚ್ಕೋಬೇಡ. ನಿಮ್ಮ ಅತ್ತೆಗಿತ್ತೆ ಮಾವು ಬರೋದು ಹೊತ್ತಿಗೆ ಆಗೋದ್ರೆ ಮಾತ್ರ ಉಳ್ಕೊತೀನಿ. ಒಂದು ಆರು ಗಂಟೆ ಆರೂವರೆ ಆದರೂ ಹೊರಡ್ತೀನಿ. ಏನು ಗೊತ್ತಾದದ, ಏಳು ಗಂಟೆ ಆದರೂ ಹೋಯ್ತೀನಿ ಕೊನೆ ಪಕ್ಷ. ನೋಡೋದು ತಾಳು, ಏಳು ಗಂಟೆ ಆದರೂ ಒಂದು ಅರ್ಧ ಗಂಟೆ ಬಸ್ ಸಿಕ್ಬಿಟ್ರೆ, ಇಲ್ಲ ಆಟ ಗಿಟದಲ್ಲಿ ಹೋದ್ರೆ ಒಂದು ಅರ್ಧ ಗಂಟೆ ಆಯ್ತದೆ ಅಷ್ಟೇ, ಜಾಸ್ತಿ ಏನು ಆಯ್ಕಿಲ್ಲ. ಹೋಗಿತ್ತು ಇನ್ನೊಂದು ದಿವಸ ಬತ್ತೀನಲ್ಲ, ಉಳ್ಕತ್ತೀನಿ ಅಂತ ತಲೆ ಕೆಡ್ಸ್ಕೊಬೇಡ. ನಿಂಗೆ ಎಷ್ಟು ಹೇಳಿದ್ರು ಬುದ್ಧಿ ಬರೋಕಿಲ್ಲ ತಗೋ. ಸರಿ, ಅಪ್ಪ ಏನು ಮಾಡ್ತಿದ್ದು? ಅಪ್ಪ ಚೆನ್ನಾಗಿದ್ದದ? ಅಲ್ಲ ಕಣ್ಮಗ, ವಾಲೆ ಮಡಿಕೊಂಡಿದ್ರು ಒಂದು ಮಾತಾಡಲಿಲ್ಲ ಅಂತಿದ್ದೀರ ನಿಮ್ಮ ಅತ್ತೆ ಮಾವ. ಒಳ್ಳೆ ಮನ್ಸರು ಕಂತಕೋ. ಈ ಕಾಲದಲ್ಲಿ ಯಾರು ಸಿಕ್ಕರು, ಯಾರು ಹಿಂಗೆ ಸಿಕ್ಕರು? ಅಯ್ಯೋ ಬಿಡು, ಬಾರಿ ಒಳ್ಳೆ ಮನ್ಸರು. ಹ್ಞೂ ಸರಿ ಬಿಡು, ಒಳ್ಳೇದಾಗಲಿ. ಆದಷ್ಟು ಜಲ್ದಿ ಬಿಡಿಸ್ಕೊಟ್ಬಿಡ್ತೀನಿ. ಅವರು ಮಡಿಕೊಂಡ್ರೆ ನಮ್ಗೆಗಾರುವೆ ಬಿಡಿಸ್ಕೊಟ್ಬಿಡ್ತೀನಿ ಜಲ್ದಿ, ಯಾ ತಲೆ ಕೆಡಿಸ್ಕೊಬೇಡ ನೀನು. ನಾನು ಹೇಳ್ಬಿಟ್ಟು ಹೋಯ್ತೀನಿ, ಆದಷ್ಟು ಜಲ್ದಿ ನಾನು ಬಿಡಿಸ್ಕೊಡ್ತೀನಿ ಅಂತವ. ಏ ಬೇಡ ಬೇಡ ಕಣವ, ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗ್ಬೇಡ. ಹಾಂ ನಾನು ಹೇಳಿವ್ನಿ ಆಯಿತಾ, ಅವರು ಹ್ಞೂ ಅಂತ ಹೇಳೋರು, ಸುಮ್ಮನೆ ಯಾಕೆ ಅದನ್ನೇ ಮಾತಾಡಿ, ಬೇಡ ಬಿಡು, ನಾನು ಹೇಳ್ಕೊಂಡಿವ್ನಿ ಕತೆ, ನೀನು ಆರಾಮಾಗಿ ಇದ್ಬಿಟ್ಟು ಹೋಗು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.